ನಮ್ಮ ಆಶಯ. ಸೊ ದಯವಿಟ್ಟು ಹಾಡಿ ಅಂತ ಹೇಳ್ತಾ,
ವಿಶೇಷವಾಗಿ ಇದು ನನ್ನ ತಂಗಿ ಸುನೀತಾಗ ಭಾಳ ಇಷ್ಟವಾದಂಥ ಈ ಒಂದು ಗೀತೆ. ಒಳ್ಳೆ ನೆನಪು ಮಾಡಿದ್ನ. ಒಟ್ಟ ಇವತ್ತು ಹಾಡು ಬರೋದು ಸುಮ್ಮ ಕುಂಡಿರ್ಬೇಕಂತ ಮಾಡಿದ್ನಿ. ಆಲ್ರೆಡಿ ನೀವು ಬರೋಕ್ಕಿಂತ ಮೊದಲ ಒಂದು ತಾಸು ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಸಾಕಷ್ಟು ನಮಗೆ ಕಲಾವಿದರಿಗೆ ಅನ್ನವನ್ನು ಇತ್ತು ಕಾಪಾಡುವಂಥ ಮನಿತನ ಅದು ಯಾವುದಿತ್ತಪ್ಪ ಅಂದ್ರೆ ನನ್ನ ಅದು ಹೆಮ್ಮೆಯಿಂದ ಹೇಳ್ತೀನಿ, ಅದು ನನ್ನ ಐಹೊಳೆ ಮನಿತನ. ವಿಶೇಷವಾಗಿ ಎಲ್ಲ ಕಲಾವಿದರಿಗೆ ಸುಮಾರು ವರ್ಷದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಕಾರ್ಯಕ್ರಮ ಕೊಟ್ಟು ನಮ್ಮಂಥ ಕಲಾವಿದರನ್ನು ಯಾವತ್ತೂ ಪ್ರೋತ್ಸಾಹಿಸ್ತಾ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಮಾವನವರಿಗಿರ್ತಕ್ಕಂಥ ಅರುಣ್ ಐಹೊಳೆಯವರಿಗೂ ಹಾಗೂ ಶಿವಾನಂದ ಸಮಸ್ತ ಎಲ್ಲ ನನ್ನ ಕುಟುಂಬಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆ ಮನೆಯ ಅನ್ನದ ಋಣ ನನ್ನ ಜೀವ ಇರತಕ್ಕ ಯಾವತ್ತೂ ಮರಿದಿಲ್ಲ. ನನಗೆ ಮಾಡಿರ್ತಕ್ಕಂಥ ಅವರ ಸಹಾಯ ಸಹಕಾರ ಭಾಳಷ್ಟು ಭಾಳ ದೊಡ್ಡದದ. ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮ್ಯಾಗ ನಮ್ಗೆ ಇರಲಿ ಅಂತೇಳಿ ನಮ್ಮ ಅಕ್ಕಗಳಿಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ, ಈಗ ಮಾಳೋ ಅವ್ರನ್ನ ಒಂದು ಗೀತೆನ ಹಾಡಿದ ಕೂಡಲೇ ನನ್ನ ತಂಗಿ ಹೇಳುವಂಥ ಒಂದು ಗೀತೆ ತರಬಲ್ಲ ತೆಗಿನ ತಂಬೂರಿ ಸ್ವರ ಅನ್ನೋ ಒಂದು ಗೀತೆನ ಹಾಡ್ತೀನಿ. ಈಗ ಮಾಳು ನಿಪನಾಳ್ ಅವರು ಕೆಂಪನಗಲ್ಲದ ಪೂರಿ ಹಾಡನ್ನ ಅವ್ರ ಅವ್ರ ಬಾಯಿಂದ ಕೇಳಬೇಕಂತೇಳಿ ನನಗೆ ಆಸೆ ಐತಿ. ದಯವಿಟ್ಟು ಮಾಳು ನಿಪನಾಳ್ ಹಾಗೂ ಅಶ್ವಿನಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಆ ಗೀತೆನ ದಯವಿಟ್ಟು ಹಾಡಿ ಅಂತ ಹೇಳ್ತಾ.
ಮಾಳು ನಿಪನಾಳ್ ಅವರ ಕಂಠಸಿರಿಯಲ್ಲಿ ಈಗ ಕೇಳಿ ಒಂದು ಅದ್ಭುತವಾದಂತಹ ಗೀತೆ, ಎಂ ಡಿ ಆನಂದ್ ಅವರು ಹಾಡಿರುವಂತಹ ಗೀತೆ ಕೆಂಪನ ಗಲ್ಲದ ಪೋರಿ ಈ ಗೀತೆ. ಇದಾದ ನಂತರ ತರಬಲ್ಲ ತಗಿನಿನ ತಂಬೂರಿ, ಅದಾದ ನಂತರ ಯಾವ್ದ ಮಾವ ಯಾವ್ದ ಅಪ್ಪಿ ಶಿವಪುತ್ರಂದು ವಿಡಿಯೋ ಭಾಳ ನೋಡ್ರಿ ಅನಿಸೈತಿ ನೀವು, ಬ್ಯಾಡ ಈಗ ಕೇಳಿ ಕೆಂಪನ ಗಲ್ಲದ.
ಓಕೆ, ಈಗ ಹಾಡುವ ಗೀತೆ ಮಾಲಿಂಗ್ಪುರದ ಆನಂದ್ ಸರ್ ಅವರ ಕಂಠ ಸಿರಿಯಲ್ಲಿ ಮೂಡಿ ಬಂದಿರತಕ್ಕಂಥ ಒಂದು ಅದ್ಭುತವಾದ ಗೀತೆ. ಯಾಕಂದ್ರೆ ಇಲ್ಲಿ ತಕ ಬರ್ಬೇಕಂದ್ರೆ ಅವ್ರ ಹಾದಿ ನೋಡ್ಕೊಂಡು ನಾವು ಇಲ್ಲಿ ಬಂದು ಇನ್ನ ತಕ ಹಾಡು ಇಲ್ಲಿ ಉಳ್ದಾವಂದ್ರ ಈ ಜಾನಪದ ಕಲೆ ಎಷ್ಟರ ಮಟ್ಟಿಗೆ ಪವರ್ ಐತೆ ಅನ್ನೋದು ತಿಳ್ಕೊಬೇಕಷ್ಟೆ. ಇನ್ನು ಅದ್ರ.